ಹಲೋ ಗಾಯ್ಸ್, ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ಗೆ ನಿಮ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಯಾವುದೇ ರೀತಿ ಎಂಟ್ರಿ ತಗೊಂಡಿಲ್ಲ. ಸೊ ಯಾಕೆ ಅಂತ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ, ಓಕೆನಾ? ನೋಡಿ, ಇವತ್ತು ಏಟ್ ಹಂಡ್ರೆಡ್ ಪಾಯಿಂಟ್ ನಮಗೆ ನಿಫ್ಟಿ ಗ್ಯಾಪ್ ಅಪ್ ಓಪನ್ ಆಗಿದೆ. ಗ್ಯಾಪ್ ಅಪ್ ಓಪನ್ ಆಗಿ ನೋಡಿ ಇಲ್ಲಿಂದ ಮಾರ್ಕೆಟ್ ಫಾಲ್ ಆಗೋಕೆ ಸ್ಟಾರ್ಟ್ ಆಯಿತು. ಒಂದು ಅಂದ್ರೆ ಇದು ಒಂದು ಪ್ರಾಫಿಟ್ ಬುಕ್ಕಿಂಗ್ ಅನ್ಬೋದು, ಓಕೆನಾ? ಎಕ್ಸಾಕ್ಟ್ ಆಗಿ ನಮ್ಮ ಏನು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಟೂಲ್ ಏನ್ ಡ್ರಾ ಮಾಡಿತ್ತಲ್ವಾ, ಈ ಲೆವೆಲ್ಗೆನೆ ಬಂದು ಟಚ್ ಮಾಡಿ ನೋಡಿ ಸ್ವಲ್ಪ ಹೊತ್ತು ಇಲ್ಲೇ ಆಟ ಆಡಿ ಮಾರ್ಕೆಟ್ ಮೇಲೆ ಹೋಗಿದಲ್ವಾ. ಹಾಗೆ ಜೊತೆಲಿ ನಾನು ಇವತ್ತು ಯಾಕೆ ಯಾವುದೇ ರೀತಿ ಟ್ರೇಡ್ ಮಾಡಿಲ್ಲ ಅಂತ ನಿಮ್ಗೆ ಹೇಳೋದಾದ್ರೆ, ನಮ್ಮ ಈ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಇದೆಯಲ್ವಾ, ಇಷ್ಟು ದೊಡ್ಡ ನ್ಯೂಸ್ ಇರುವಾಗ ಯಾವ ತರ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನ ನಾನು ಚೆಕ್ ಮಾಡಬೇಕಿತ್ತು. ಆ ರೀಸನ್ ಇಂದ ನಾನು ಯಾವುದೇ ರೀತಿ ಎಂಟ್ರಿನ ತಗೊಂಡಿಲ್ಲ. ಕಂಪ್ಲೀಟ್ ಆಗಿ ಇವತ್ತು ನಾನು ಮಾರ್ಕೆಟ್ ನಮ್ಮ ಈ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಅಲ್ಲಿ ಯಾವ ತರ ಬಿಹೇವ್ ಮಾಡುತ್ತೆ ಅಂತ ನಾನು ಪ್ರತಿಯೊಂದನ್ನು ಪಾಯಿಂಟ್ ವೈಸ್ ಪಾಯಿಂಟ್ ನಾನು ನೋಟ್ ಮಾಡ್ತಾ ಇದ್ದೆ. ಯಾಕೆ ಅಂದ್ರೆ ನಾವು ಈ ಟೂಲ್ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಇಷ್ಟು ದೊಡ್ಡ ನ್ಯೂಸ್ ಯಾವುದು ಬಂದಿರಲಿಲ್ಲ. ಸಾಮಾನ್ಯವಾಗಿ ನಮಗೆ ಆರ್ ಬಿ ಐ ನ್ಯೂಸ್, ಹಾಗೆ ಜಿ ಡಿ ಪಿ ಡೇಟಾ, ಹಾಗೆ ಫೆಡ್ ರೇಟ್ ಕಟ್, ಈ ತರದೆಲ್ಲ ನ್ಯೂಸ್ಗಳು ಬರ್ತಾ ಇತ್ತು, ಇನ್ಫ್ಲೇಷನ್ ಇವೆಲ್ಲ. ಆವಾಗ ನಮಗೆ ಈ ಟೂಲ್ ರಿಯಾಕ್ಟ್ ಮಾಡಿದಾಗ ಚೆನ್ನಾಗೇ ವರ್ಕ್ ಆಗ್ತಾ ಇತ್ತು. ಬಟ್ ಅದೆಲ್ಲದಕ್ಕಿಂತ ನಮಗೆ ದೊಡ್ಡ ನ್ಯೂಸ್ ನಿನ್ನೆ ಬಂದಿರುವಂತ ಒಂದು ಎಕ್ಸಿಟ್ ಪೋಲ್ ರಿಸಲ್ಟ್, ಓಕೆನಾ? ಸೊ ಅದೇನ್ ಹೇಳ್ತಿತ್ತು ಅಂದ್ರೆ ಎಲ್ರಿಗೂ ಗೊತ್ತಿರುವಂತ ವಿಷಯ, ಪ್ರೆಸೆಂಟ್ ಗೌರ್ಮೆಂಟೇ ಮತ್ತೆ ಫಾರ್ಮ್ ಆಗುತ್ತೆ. ಬಟ್ ನಮ್ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಮೇಲೆ ಯಾವ ತರ ರಿಯಾಕ್ಟ್ ಮಾಡುತ್ತೆ, ವರ್ಕ್ ಆಗುತ್ತಾ ಇಲ್ವಾ ಅನ್ನೋದು ನನಗೆ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಇತ್ತು. ಅದಕ್ಕೋಸ್ಕರ ನಾನು ಏನ್ ಮಾಡಿದೆ, ಕಂಪ್ಲೀಟ್ ಆಗಿ ಇವತ್ತು ಮಾರ್ಕೆಟ್ ನ ವಾಚ್ ಮಾಡ್ತಾ ಕೂತ್ಕೊಂಡೆ. ಬಟ್ ನನಗೆ ಖುಷಿಯಾದಂತ ವಿಷಯ ಏನಂದ್ರೆ ಎವ್ರಿ ಮೂಮೆಂಟ್ ಅಲ್ಲೂ ಕೂಡ ನಮ್ಮ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಇವತ್ತು ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ. ನೋಡಿ, ನೀವು ಯಾವುದೇ ಒಂದು ಟೂಲ್ ತಗೊಳ್ಳಿ, ಈವೆಂಟ್ಸ್ ಡೇ ಅಥವಾ ಒಂದು ದೊಡ್ಡ ನ್ಯೂಸ್ ಇರುವಾಗ ಅದು ವರ್ಕ್ ಮಾಡಲ್ಲ. ಸೊ ನಿಮಗೆ ಬ್ರೇಕ್ಔಟ್ ಕೊಡುತ್ತೆ, ಬ್ರೇಕ್ಔಟ್ ಅಂತ ಕನ್ಫರ್ಮ್ ಆಗ್ತಿದ್ದಂಗೆ ಏನಾಗುತ್ತೆ, ಅಲ್ಲಿಂದ ರಿವರ್ಸಲ್ ಬರುತ್ತೆ. ಬಟ್ ಇವತ್ತು ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ನೋಡಿ ಇಲ್ಲೇನೆ ಒಂದು ಸಪೋರ್ಟ್ ತಗೊಂತು, ಇಲ್ಲಿಂದ ಮೇಲ್ ಹೋದ್ಮೇಲೆ ಏನ್ ಮಾಡ್ತು, ನಮ್ಮ ಈ ಗ್ರೀನ್ ಝೋನ್ ಎಷ್ಟೊತ್ತು ರೆಸಿಸ್ಟೆನ್ಸ್ ಆಗಿ ತಗೊಂಡು ಬ್ರೇಕ್ಔಟ್ ಮಾಡಿ ಮೇಲೆ ಬಂದು ಇದೇ ಒಂದು ಝೋನ್ ಹತ್ರ ಬಂದು ನಮ್ಮ ಮಾರ್ಕೆಟ್ ಇವತ್ತು ಕ್ಲೋಸ್ ಕೊಟ್ಟಿದೆ. ಸೊ ಪ್ರತಿಯೊಂದು ಮೂಮೆಂಟ್ ಅಲ್ಲೂ ನೋಡಿ ನಮಗೆ ಎಷ್ಟು ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ ಅಂತ. ಹಾಗೆ ನಾವು ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ನೋಡೋದಾದ್ರೆ ನೋಡಿ, ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಪ್ರತಿ ಮೂಮೆಂಟ್ ಅಲ್ಲೂ ಕೂಡ ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ. ನೋಡಿ, ಇಲ್ಲಿ ಒಂದು ಸಪೋರ್ಟ್ ತಗೊಂತು, ಅದಾದ್ಮೇಲೆ ನೋಡಿ ಎಕ್ಸಾಕ್ಟ್ ಆಗಿ ಸಿಂಗಲ್ ಸಿಂಗಲ್ ಕ್ಯಾಂಡಲ್ ಕೂಡ ನೀವು ಅಬ್ಸರ್ವ್ ಮಾಡಿ, ಈ ಗ್ರೀನ್ ಝೋನ್ ಹತ್ರನೇ ಬಂದು ನೋಡಿ ಇಲ್ಲಿ ಕೆಳಗಡೆ ಬಂತು, ಅದಾದ್ಮೇಲೆ ಇದನ್ನ ಬ್ರೇಕ್ಔಟ್ ಮಾಡ್ತು, ರಿಟ್ರೇಸ್ಮೆಂಟ್ ಕೂಡ ಇದೇ ಗ್ರೀನ್ ಝೋನ್ ಅಲ್ಲೇ ತಗೊಂತು, ಅದಾದ್ಮೇಲೆ ಮೇಲೆ ಹೋಯ್ತು. ನೋಡಿ ಪ್ರತಿ ಮೂಮೆಂಟ್ ಅಲ್ಲಿ ಕೂಡ ನೀವು ಅಬ್ಸರ್ವ್ ಮಾಡಿ, ನಾನೇನ್ ಮತ್ತೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಇಲ್ಲ. ಸೊ ಇಲ್ಲೂ ಕೂಡ ನೋಡಿ ಒಂದು ಸಪೋರ್ಟ್ ತಗೊಂಡು ಆಮೇಲೆ ಮಾರ್ಕೆಟ್ ಮೇಲೆ ನಮ್ಮ ಇದೇ ಗ್ರೀ ರೆಡ್ ಝೋನ್ ಕೆಳಗಡೆನೆ ಕ್ಲೋಸ್ ಕೊಡ್ತೀವಿ ಇವತ್ತು. ಸೊ ಪ್ರತಿ ಮೂಮೆಂಟ್ ಅಲ್ಲಿ ಕೂಡ ನೋಡಿ ನೀವು ಎಲ್ಲ ಕಡೆನೂ ಅಬ್ಸರ್ವ್ ಮಾಡಿ, ಎಲ್ಲೆಲ್ಲಿ ನಮಗೆ ಮಾರ್ಕೆಟ್ ಒಂದು ಏನು ಅಪ್ ಹೋಗಿ ಕೆಳಗಡೆ ಬರುತ್ತಲ್ವಾ, ಪ್ರತಿ ಝೋನ್ ಅಲ್ಲಿ ಕೂಡ ನಮಗೆ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಆಗಿ ನಮ್ಮ ಟೂಲ್ ವರ್ಕ್ ಮಾಡಿದೆ. ಓಕೆ, ಸೊ ನನಗೆ ಇವತ್ತು ಆಕ್ಚುಲಿ ತುಂಬಾ ಖುಷಿ ಆಯಿತು, ಇಷ್ಟು ಚೆನ್ನಾಗಿ ನಮಗೆ ಈವೆಂಟ್ ಡೇ ದಿನನೂ ವರ್ಕ್ ಆಗ್ತಿದೆ ಅಂತ. ಹಾಗೆ ನನಗೆ ಸಾಕಷ್ಟು ಜನ ಈ ಟೂಲ್ ಬಗ್ಗೆ ವಿಡಿಯೋ ಮಾಡಿ ಅಂತ ಕಮೆಂಟ್ ಮಾಡ್ತಾ ಇದ್ರು. ಸೊ ನಾನು ಈ ಒಂದು ರೀಸನ್ಗೋಸ್ಕರ ನಾನು ಮಾಡಿರ್ಲಿಲ್ಲ. ನನಗೆ ಮೇನ್ ಆಗಿ ಇವತ್ತು ಮತ್ತೆ ನಾಳೆ ಯಾವ ತರ ರಿಯಾಕ್ಟ್ ಮಾಡುತ್ತೆ ಅನ್ನೋದು ನನಗೆ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಇತ್ತು. ಸೊ ಅದರಲ್ಲಿ ಇವತ್ತು ಕಂಪ್ಲೀಟ್ ಆಯ್ತು, ಪರ್ಫೆಕ್ಟ್ ಆಗಿ ವರ್ಕ್ ಆಯ್ತು. ನಾಳೆ ಒಂದಿನ ಚೆಕ್ ಮಾಡಬೇಕು ಯಾವ ತರ ವರ್ಕ್ ಆಗುತ್ತೆ ಅಂತ. ಸೊ ನನಗೆ ಈ ಎರಡು ದಿನ ನನಗೆ ವರ್ಕ್ ಆಯ್ತು ಅಂದ್ರೆ ಮಿಕ್ಕಿರೋ ದಿನ ನಾನು ಆಲ್ರೆಡಿ ಟೆಸ್ಟ್ ಮಾಡಾಗಿದೆ, ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ. ಸೊ ಆ ವಿಡಿಯೋನು ಕೂಡ ನೀವು ನೋಡ್ತಾ ಇದ್ದೀರಾ, ಡೈಲಿ ಏನು ಲೈವ್ ಮಾರ್ಕೆಟ್ ಮತ್ತು ಪೋಸ್ಟ್ ಮಾರ್ಕೆಟ್ ಎರಡು ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರು ಚಾನಲ್ ಫಾಲೋ ಮಾಡ್ತಾ ಇದ್ದಾರೆ ಅವ್ರಿಗೆಲ್ರಿಗೂ ಗೊತ್ತಿರುತ್ತೆ, ಎವ್ರಿ ಡೇ ವರ್ಕ್ ಆಗ್ತಿದೆ. ಜೊತೆಲಿ ಇವತ್ತು ಕೂಡ ವರ್ಕ್ ಆಗಿದೆ. ಅಂದ್ರೆ ನಮ್ಮ ಒಂದು ಟೂಲ್ ಪರ್ಫೆಕ್ಟ್ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಅಂತ ನಾವು ಹೇಳ್ಬೋದು, ಓಕೆನಾ? ಈ ಒಂದು ರೀಸನ್ಗೆ ನಾನು ಈ ಟೆಸ್ಟ್ ಮಾಡಬೇಕು ಅನ್ನೋ ರೀಸನ್ಗೆ ನಾನು ವಿಡಿಯೋನ ಮಾಡಿರ್ಲಿಲ್ಲ. ಸೊ ದಯವಿಟ್ಟು ಯಾರಿಗಾದ್ರೂ ಬೇಜಾರಾಗಿದ್ರೆ ಸಾರಿ. ಹಾಗೆ ಇನ್ನೊಂದು ಒನ್ ಆರ್ ಟೂ ಡೇಸ್ ಅಲ್ಲಿ ನಿಮಗೆ ಈ ಟೂಲ್ ಬಗ್ಗೆ ಕಂಪ್ಲೀಟ್ ಆಗಿ ಒಂದು ವಿಡಿಯೋ ಮಾಡ್ತೀನಿ. ದಯವಿಟ್ಟು ಇಷ್ಟು ದಿನ ವೇಟ್ ಮಾಡಿದ್ರೆ ಇನ್ನು one or two days wait ಮಾಡಿ. ಇದು ಬರೀ ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿಗೆ ಮಾತ್ರ ಅಲ್ಲ, ಪ್ರತಿಯೊಂದು ಸ್ಟಾಕ್ ಅಲ್ಲಿ ಕೂಡ ವರ್ಕ್ ಆಗುತ್ತೆ. ಹಾಗೆ ಲಾಂಗ್ ಟರ್ಮ್ ಕೂಡ ನೀವು ಎಂಟ್ರಿ ತಗೋಬಹುದು, ಸ್ವಿಂಗ್ ಟ್ರೇಡಿಂಗ್ ಕೂಡ ಎಂಟ್ರಿ ತಗೋಬಹುದು. ಮತ್ತೆ ನಾನು ನಿಮ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ದಯವಿಟ್ಟು ಇನ್ನು one or two days wait ಮಾಡಿ, ಓಕೆನಾ? ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. Telegram Link ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಅದನ್ನು ಕೂಡ ನೀವು ಜಾಯ್ನ್ ಆದ್ರೆ ನಿಮಗೆ ಲೈವ್ ಮಾರ್ಕೆಟ್ ಅಪ್ಡೇಟ್ಸ್ ಬರ್ತಾ ಹೋಗುತ್ತೆ. Thank you very much guys.